ಇದು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು ಗಡಿಭಾಗದಲ್ಲಿರುವ ದೇವರಘಟ್ಟ ಬನ್ನಿ ಉತ್ಸವದ ದೃಶ್ಯ. ದೇವರನ್ನು ಕೊಂಡೊಯ್ಯಲು ದೊಣ್ಣೆಗಳಿಂದ ಹೊಡೆದಾಡುವುದು ಇಲ್ಲಿನ ಒಂದು ಆಚರಣೆ. ಆಂಧ್ರಪ್ರದೇಶದ ಕರ್ನೂಲು ಜಿಲ್ಲೆಯ ಹೊಳಗುಂದ ಮಂಡಲದ ದೇವರಘಟ್ಟದಲ್ಲಿ ನಡೆದ ಮಾಳಮಲ್ಲೇಶ್ವರ ಸ್ವಾಮಿ ಬನ್ನಿ ಉತ್ಸವದಲ್ಲಿ ಸಾವಿರಾರು ಜನ ಸೇರಿದ್ದರು. ಗುರುವಾರ ಮಧ್ಯರಾತ್ರಿ ಮಲ್ಲೇಶ್ವರ ಸ್ವಾಮಿ ಮತ್ತು ಮಾಳಮ್ಮ ದೇವಿಯ ಕಲ್ಯಾಣೋತ್ಸವದ ಬಳಿಕ ರಾಜಬೀದಿಯಲ್ಲಿ ಚೈತ್ರ ಯಾತ್ರೆ ನಡೆಯುತ್ತಿತ್ತು. ಈ ಸಂದರ್ಭದಲ್ಲಿ ದೇವರ ವಿಗ್ರಹಗಳನ್ನು ಹೊತ್ತೊಯ್ಯುವ ವಿಚಾರದಲ್ಲಿ ಅಕ್ಕಪಕ್ಕದ ಗ್ರಾಮಸ್ಥರ ಗುಂಪುಗಳ ನಡುವೆ ಪೈಪೋಟಿ ಶುರುವಾಯಿತು. ದೇವರನ್ನು ಕೊಂಡೊಯ್ಯಲೆಂದು ಗ್ರಾಮಸ್ಥರು ಪೈಪೋಟಿಗೆ ಬಿದ್ದರು. ದೊಣ್ಣೆ ಕೋಲುಗಳನ್ನು ಹಿಡಿದು ಕಾದಾಡಿದರು. ಈ ವೇಳೆ ಇಬ್ಬರು ಭಕ್ತರು ಸ್ಥಳದಲ್ಲೇ ಸಾವಿಗೀಡಾದರು. ಮೃತರನ್ನು ಆಂಧ್ರದ ಆಲೂರು ಮಂಡಲದ ಅರಿಕೇರ ಗ್ರಾಮದ ತಿಮ್ಮಪ್ಪ, ಆಲೂರಿನ ನಾಗರಾಜು ಎಂದು ಗುರುತಿಸಲಾಗಿದೆ. ನೂರಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದು, ಅವರ ಪೈಕಿ ಐವರ ಸ್ಥಿತಿ ಗಂಭೀರವಾಗಿದೆ. ಗಾಯಾಳುಗಳನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಆದವಾನಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎಂದು ಕರ್ನೂಲು ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ. ಹಬ್ಬದ ಸಂಭ್ರಮದಿಂದ ಕಳೆಗಟ್ಟಿದ್ದ ದೇವರಘಟ್ಟ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಈ ದುರಂತದಿಂದ ಶೋಕದ ವಾತಾವರಣ ಆವರಿಸಿದೆ.